ಇವ್ರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರ ಪಾಪದ ಕೊಡ ಇಲ್ಲೈತೆ ಇವ್ರ ಪಾಪದ ಕೊಡೋ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಇಲ್ಲೇ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ್ದು ಇಲ್ಲಿ ನಾನು ಹೇಳಿ ಇದು ಸುಳ್ಳಾದ್ರೆ ಇದು ಸುಳ್ಳು ಚಪ್ಪಿಕೊಂಡೆ ಇದು ಸುಳ್ಳಾದ್ರೆ ಇಚ್ಛೆ ಶಿಕ್ಷೆ ನಾವು ಗುರಿ ಹಾಕ್ತೀವಿ ಕೊಡ್ತಿದ್ದಾರೆ ಯಾವ್ಯಾವ ಕೊಡದಿದ್ದಾರೆ ಗೋವಿ ನಿಗಮದಲ್ಲಿ ಎಂಬತ್ ನಾಲ್ಕು ಕೋಟಿ ಹೊಡೆದರೆ ನುಂಜಿ ಹಾಕಿದ್ದಾರೆ ಗೋವಿ ನಿಗಮದಲ್ಲಿ ಆಮೇಲೆ ವಾಲ್ಮಿ ಯಾವ ನಿಗಮಗಳಲ್ಲಿ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ಸ್ ಅಲ್ಲಿ ಾರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಕ್ಷ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ಹುಟ್ಟೂರಿಗೆ ಮೋಸ ಮಾಡಿ ಏನು ಅವರು ಕೊಟ್ಟಿದ್ದೀನಿ ಕೊಡಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ ಇವ್ರು ಹೇಳ್ತಾ ಇದ್ರಲ್ಲ ನಾವೇನು ವಾಲ್ಮೀಕಿ ನಿಲ್ಲುವುದ ವಾಲ್ಮೀಕಿ ಇದನ್ನ ನಾವು ಮುಚ್ಚಾಕೋ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಯಾರು ಕೊಡುವುದಕ್ಕೆ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದಾವೆ ಅಂತ ತನ್ನ ಚರ್ಚೆ ಮಾಡ್ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವರು ಅಭಿವೃದ್ಧಿ ಬಂದಿದಾರ ನಾಚ ಆಗ್ಬೇಕು ಇವ್ರಿಗೆ ನಾಚೇ ಆಗ್ಬೇಕು ಆದ್ರೆ ಈ ಬಿಜೆಪಿ ಮಾಡೋದಿಲ್ಲ ಇದು ಕೇಸರು ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ ಬರಲಿ ಚರ್ಚ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರಿಗೆ ಯಾರು ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಅತಾಚುರ್ಯ ನಡೆದೋಗಿದೆ ನಾವಿಲ್ಲ ಅಂತ ಅತಿವೃಷ್ಟವಾಗಿ ಮಾತಾಡುವ ಯಾರ್ ಯಾರು ಮಾಡಿದಾರೋ ಅವರಾದ ಶಿಕ್ಷೆ ಅನ್ಬಹುದ್ರಿ ಆದ್ರೆ ನೀವು ಪೈಸೆ ಇದ್ರಲ್ಲಿ ಏನು ಎಡೆ ಮಾಡಿಬಹುದು

ನಾವೇನಾರು ನಿಮ್ಗೆ ಹೇಳಿ ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋಕೆ ಸರಿ ಇಲ್ಲ ಅಂದ್ರೆ ನಿಮ್ಗೆ ಆತ್ಮಸ್ಥೈರ್ಯ ಐತ್ರಿ ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ಟಿ ಆಮೇಲೆ ಚರ್ಚೆ ಮಾಡಿ ಚರ್ಚೆ ಮಾಡಿ ಅದು ಬಿಟ್ಟು ಈ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಮಂಗಳೂರಿನ ಶಿರ್ಷಿಯರು ಆ ಕಡೆಲ್ಲ ಎಲ್ ಎಗಳು ಎಲ್ಲ ಕಿರ್ಚಿ ಕಚ್ಚಿರಲ್ಲಪ್ಪ ಅಲ್ಲೇನೇ ಮಾಡಿದೀರ ಅಲ್ಲೇನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ವಿವರ ಪಡಿಬಾರ್ದು ನೀವು ಅದು ಬಿಟ್ಟು ನೀವೇನು ಹೊರತಂದ್ರೆ ಮೊಮ್ಮಕ್ಕಳು ನಮಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ಇದ್ರೆ ಇನ್ನೂರ್ ನಾಲ್ಕು ಕೋಟಿ ಹೊಂದಿದ್ರಿ ನೀವು ಬೇರೆ ಚರ್ಚೆ ಮಾಡಲಿಕ್ಕೆ ಮುಂದಿನ ದಿವಸ ಇದೆ ಸೋಮವಾರ ಸೋಮವಾರ ಬಿಡೋದಿಲ್ಲ ಚರ್ಚೆ ಆಗಲಿ ನೇಮ್ ಅರುವ ತಂದಿದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟ್ನಲ್ಲಿ ನೂರ ನಲವತ್ತು ಜನ ವಿರೋಧಿ ಪಕ್ಷದವರು ಹೊರಗಿಟ್ಟು ಸಭೆ ನಡೆಸಿಲ್ಲ ನೀವು ಕಾನೂನು ಪ್ರಕಾರ ಇವ್ರನ್ನ ಎಲ್ಲರೂ ಕಳಿಸಿ ನಾವು ಚರ್ಚೆ ಮಾಡುತ್ತೇವೆ ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಜನವತ್ತ ನಿಜವಾಗೂ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ದರಾಮಯ್ಯ ತಪ್ಪು ಮಾಡಿದಾರ ಯಾಕ್ರಿ ಸಿದ್ದರಾಮಯ್ಯ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ಒಳಸೆ ಯಡಿಯೂರಪ್ಪನ ಈಗ ಕಳಿಸೆಯಲ್ಲಿ ಕಳಿಸ್ತಿಲ್ಲ ವರ್ಷೆ ಯಾರ್ಯಾರ ಬೊಮ್ಮಾಯಿಯವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲಾ ಡಾಕ್ಯುಮೆಂಟ್ ಇದೆ ಬನ್ನಿ ಚರ್ಚೆ ಚರ್ಚೆ ತಾಕತ್ತಿದ್ರ ಬರ್ರಿ ಚರ್ಚ್ಗೆ ನಿಮ್ಗೆ ನಿಮ್ಗೆ ಆತ್ಮಗೌರವ ಇದ್ರೆ ಬಲ್ಲೆ ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಬರ್ರಿ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆಗೆ ಅದು ಬಿಟ್ಟು ಇಲ್ಲಿ ಇದ್ರ ಇದ್ರವೇಶ ಮಾಡ್ತಾ ಇದ್ರ ನೀವು ಏನು ನೈತಿಕತೆ ಇದೆ ನಿಮ್ಗೆ ಗೌರವ ಇದೆ ನಿಮ್ಗೆ ಆತ್ಮಗೌರವ ಇದೆ ನಿಮ್ಗೆ ಆತ್ಮಗೌರವ ಇದ್ರಿಂದ ಕೆಲಸ ಮಾಡಲ್ಲ